ಬೆಂಗಳೂರಿನ ನೃತ್ಯಾಂತರ ನೃತ್ಯ ತರಬೇತಿ ಸಂಸ್ಥೆಯಿಂದ ನಿನ್ನೆ ನಮನ ಎರಡು ಸಾವಿರದ ಇಪ್ಪತ್ನಾಲ್ಕು ಒಡಿಶಾ ನೃತ್ಯ ಪ್ರದರ್ಶನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನೃತ್ಯಗಾರ್ತಿ ಮಧುಲಿತಾ ಮೊಹಾಪಾತ್ರ ನೇತೃತ್ವದ ತಂಡದಿಂದ ಮೂಡಿಬಂದ ರಾಮಾಯಣ ಆಧಾರಿತ ನೃತ್ಯ ರೂಪಕ ಪ್ರೇಕ್ಷಕರನ್ನು ರಂಜಿಸಿತು. ವಿವಿಧ ಹಿರಿಯ ನೃತ್ಯಕಾರರು, ಗಣ್ಯರು ಸಮಾರಂಭದಲ್ಲಿ ಪಾಲ್ಗೊಂಡು ನೃತ್ಯ ರೂಪಕವನ್ನು ಕಣ್ತುಂಬಿಕೊಂಡರು.
ಸರ್ವೇಷಾಂ ಹೃದಯ ಸೌಮ್ಯಾಸಿ ಕಥಂ ಕಥಂ ಪರಿಚಂತ ಮೋಕ್ಷರ ಮಹತ್ವ.
If I forgot anyone names, please forgive me. But thank you for your blessings and support and encouragement. Thank you so much. Thank you for coming to Naman and my Naman to you all. Thank you. One more important thing I forgot to tell, Anjali Rajaras. Can I have you?
ಬಳಿಕ ಮಧುಲಿತಾ Mohapatra Odissi ನೃತ್ಯ ತನ್ನ ವಿಶಿಷ್ಟ ಕಲಾ ಪ್ರಾಕಾರದಿಂದ ದೇಶ ವಿದೇಶಗಳಲ್ಲಿ ಪ್ರಸಿದ್ಧಿಯಾಗಿದ್ದು, ನೃತ್ಯಾಂತರ ಕಲಾ ಪ್ರದರ್ಶನ ಅಕಾಡೆಮಿಯಿಂದ ಬೆಂಗಳೂರಿನಲ್ಲಿ ಒಡಿಶಿ ನೃತ್ಯ ತರಬೇತಿ ಪ್ರದರ್ಶನ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
Anjali? Her voice, you could hear the exhilaration.